ರಾಕ್ಷಸಿ ತಾಟಕಿಯ ಬಗ್ಗೆ ತಿಳಿದಿದ್ಯಾ? ತಾಟಕಿ ಒಂದು ಕಾಲದಲ್ಲಿ ಸುಂದರ ಯಕ್ಷಿ. ಅವಳ ತಂದೆ ಸುಕೇತು ಮಹಾಯೋಧ, ದೇವತೆಗಳ ಸೇವಕ. ಆಕೆ ಬ್ರಹ್ಮನ ವರದಿಂದ 1000 ಆನೆಗಳ ಬಲ ಹೊಂದಿದ ವೀರಳಾಗಿ ಜನಿಸಿದ್ಲು. ಆದರೆ ಬ್ರಹ್ಮನ ವರದಿಂದ ಪಡೆದ ಶಕ್ತಿಯ ದುರುಪಯೋಗವೇ ಅವಳಿಗೆ ಶಾಪವಾಯಿತು. ಯಾಕೆ ಗೊತ್ತಾ? ಅಗಸ್ತ್ಯರ ಶಾಪದಿಂದ ತನ್ನ ಪತಿಯಾದ ಸುಂದನನ್ನು ಕಳೆದುಕೊಂಡು ಕ್ರೋಧಿತಳಾಗಿದ್ದ ತಾಟಕಿ ಅಗಸ್ತ್ಯರನ್ನು ಸಂಹಾರ ಮಾಡಲು ಬಂದ್ಲು. ಆದರೆ ಅಗಸ್ತ್ಯರ ಕೋಪಕ್ಕೆ ಗುರಿಯಾಗಿ ಅವರಿಂದ ರಾಕ್ಷಸತ್ವವನ್ನು ಹೊಂದು ಎಂದು ಶಾಪವನ್ನು ಪಡೆದಳು. ಮುಂದೆ ಇದೇ ತಾಟಕಿಯನ್ನು ಶ್ರೀರಾಮ ಸಂಹಾರ ಮಾಡ್ತಾನೆ. ಶ್ರೀರಾಮ ತಾಟಕಿಯನ್ನು ಯಾಕೆ ಸಂಹಾರ ಮಾಡ್ದ, ಹೇಗೆ ಸಂಹಾರ ಮಾಡ್ದ ತಿಳ್ಕೋಬೇಕಂದ್ರೆ ಡಿಸ್ಕ್ರಿಪ್ಷನಲ್ಲಿರೋ ವಿಡಿಯೋನ ಕ್ಲಿಕ್ ಮಾಡಿ. ಹಾಗೆ ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ.